ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಶ್ರೀಮಂತ್ ಪ್ರಕಾಶ್ ಮೋರೆ ರೀ.
ಪ್ರಕಾಶ್ ಮೋರೆ.
ಮತ್ತು ನಮ್ಮ ಫಾದರ್ ಮೇನ ಪ್ರಕಾಶ್ ಶ್ರೀಮಂತ್ ಮೋರೆ.
ಹಾಂ, ಯಾವ ಊರು?
ತೆಲಸಂಗ ರೀ.
ತೆಲಸಂಗ.
ಅಥಣಿ ತಾಲೂಕು, ಜಿಲ್ಲಾ ಬೆಳಗಾವಿ.
ಏನು ಹೆಸರು ಹೋರಿದು?
ರಾಜ.
ರಾಜ, ತೆಲಸಂಗ ರಾಜ ಅಂತಾರೆ.
ತೆಲಸಂಗ ರಾಜ ಅಂದ್ರೆ ಇದೆ.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
91 48 21 3442.
91 48 21 3442. ಅಣ್ಣ, ಈಗ ಹಲ್ಲಲ್ಲಿ ಹೇಗಿದೆ ಹೋರಿ?
ಅಲ್ಲಿ ಬಾಯ್ ಮಾಡೈತ್ರಿ.
ಬಾಯ್ ಮಾಡಿದೆ. ಇದ್ರ ಕರುಗಳ ಬಗ್ಗೆ ಅದು ಮಾಹಿತಿ ಕೊಡೋದಾದ್ರೆ ಹೇಗೆ?
ಕರುಗಳು ಅದಾವ್ರಲ್ಲ. ಐತಿ ಏನ್ ಬೇಕಾದ್ರೆ ಅದನ್ನೆಲ್ಲ ಹೇಳ್ತೀವಿ.
ಅಂದ್ರೆ ಈಗ ಕರುಗಳು ಎಲ್ಲೆಲ್ಲಿವೆ, ಯಾವ ರೀತಿ ಇವೆ?
ಇದ್ರ ಕರುಗಳ ಈಗ ಸರ್ವಸಾಧಾರಣ ಒಂದು 107ರಿಂದ 108ರ ತನಕ ಕ್ರಾಸಿಂಗ್ ಸಲ್ಮನ್ ಚಾಲೂ ಅದಾವ್ರಿ.
ಬೀಜದ ಹೋರಿಗಳು ಇದ್ರ ಮಕ್ಕಳು.
ಚಾಲೂ ಅದಾವ್ರಿ. ಮತ್ತ ಒಂದ್ 100 ಕರುಗಳು ಏನೈತ್ರಿ ತರಬಂಡಿ ಚಾಲೂ ಅದಾವ್ರಿ. ಮತ್ತ ಪಟ್ಟದಾಗ ಒಂದ್ 80 ಚಾಲೂ ಅದಾವ್ರಿ. ಮತ್ತ ಪ್ರದರ್ಶನ ಒಳಗ ಆಕಳ ಮತ್ತು ಹೋರಿ ಕರುಗಳು ಕೂಡಿ ಅವೊಂದು 50 ಚಾಲೂ ಅದಾವ್ರಿ.
ಆ ರೀತಿ ಇವೆ. ಇಲ್ಲಿ ಎಷ್ಟು ಬಂದಿದೆ ಅಣ್ಣ ಕರುಗಳು? ಇದ್ರ ಮಕ್ಕಳು ಇಲ್ಲಿ ಎಷ್ಟು ಬಂದಿವೆ ಅಂತ?
ಇದ್ರ ಮಕ್ಕಳ್ರಿ ಇದು ಒಂದ್ರಿ, ಇಲ್ಲೊಂದು ಐತ್ರಿ, ಅದ್ರ ಅಚ್ಚಿಕ ಹೆಣ್ಗಾರ ಐತ್ರಿ. ಮೂರ್ ಅದಾವ್ರಿ.
ಮೂರಿವೆ.
ಜತ್ನಾಗ.
ಈ ಚತ್ತಿನಲ್ಲಿ ಮೂರು. ಹಾಂ.
ಇದು ಎರಡಲ್ರಿ.
ಹಾಂ.
ಅಲ್ಲಿ ಮಣಕ್ ಒಂದ್ ಐತ್ರಿ.
50 ಕರುಗಳಿವೆ.
ಜಾತ್ರೆ ಎಲ್ಲ ತಿರ್ಗಾಡ್ರಿ ಒಂದ್ 50ರಿಂದ 60 ಕರುಗಳು ಸಿಗ್ತಾವ್ರಿ ಇದ್ರ.
ಹಾಂ, ಒಂದು ಆಕಳ ಮೇಲೆ ಬಿಡ್ಬೇಕಾದ್ರೆ ಎಷ್ಟು ತಗೊಳ್ತೀರಾ ನೀವು?
1500.
1500 ತಗೊಳ್ತೀರಿ.
ಎಲ್ಲಾರ ರೀತಿ ನಾ ಅಡ್ಡ ತಿಡ್ಡ ಏನ್ ಹೇಳಲ್ರಿ.
ಹಾಂ.
ದೂರಿಂದ ಬಂದ್ರ ಅದನ್ನು ನೋಡಿ ತಗೋತೀವಿ.
ನೋಡಿ ತಗೊಳ್ತೀರಿ.
1500 ಫಿಕ್ಸ್ ತೊಗೊಳಲ್ರಿ.
ಹಾಂ. ಈಗ ಆ ಹೋರಿನೂ ಬಿಡೋ ಸ್ಟಾರ್ಟ್ ಇದೆಯಾನ?
ಹಾ, ಇದು ಹೊರ ಸ್ಟಾರ್ಟ್ ಐತ್ರಿ.
ಎಷ್ಟು ಆಕಳಾಗಿ ನೀವು ಅದ್ರದ್ದು?
ಈಗ ನಾವು ತಂದ ತಿಂಗಳ ಆದ್ರೂ ಈಗ ಒಂದು 50 ಆಕಳಾಗ್ಯಾವ.
ಇದ್ರದ ಕರು ಇದು?
ಹಾ, ರಾಜಾನ್ ಮಗನ.
ರಾಜನ್ ಮಗ. ಇದ್ರ ಹೆಸರು?
ಸೋನ್ಯಾ.
ಸೋನಿಯಾ. ಇದು ಎಲ್ಲಿತ್ತು ಮೊದಲು?
ಮೊದಲೆಲ್ಲ ತೆಲಸಂಗದಾಗಿತ್ರಿ.
ಹಾಂ.
ತೆಲಸಂಗದಿಂದ ಅಂದುಟಿಗೆ ಅವ್ರು ತೊಗೊಂಡ್ರಿ.
ಹಾಂ.
ಅವ್ರು ಕೊಡೋದು ಹೊಳ್ಳಿ ಈಗ ರಿಟರ್ನ್ ಮತ್ತೆ ಹೊಳ್ಳಿ ತೆಲಸಂಗ ಬಂದ.
ತೆಲಸಂಗ. ಈಗ ತೆಲಸಂಗಲ್ಲಿ ನೀವೇ ತಗೊಂಡಿದ್ದೀರಾ ಅಥವಾ? ನೀವೇ ತಗೊಂಡಿದ್ದೀರಾ?
ರಾಜನ್ ಜೋಡಾನ ಇರ್ತದೆ.
ರಾಜನ್ ಜೋಡಿ ಇರುತ್ತೆ. ತರಬನ ಅಲ್ಲಿ ಅಲ್ಲೇ ತರ.